Kollegala ಈ ಹೆಸರು ಕೇಳಿದ ತಕ್ಷಣ ಎಲ್ಲರ ತಲೆಗೂ ಬರೋದು ಒಂದೇ, ಮಾಟ ಮಂತ್ರ. ಈ ರೀತಿ ಯಾರ್ಯಾರ ತಲೆಯಲ್ಲಿ ಇದೆಯೋ ಅಂಥವ್ರಿಗೆ ಈ ವಿಡಿಯೋ ಅರ್ಪಣೆ. ನಾನು ಕೂಡ ಕೊಳ್ಳೇಗಾಲದಲ್ಲೇ ಬೆಳೆದಿರೋನು, ನಾನು ಕೊಳ್ಳೇಗಾಲದವನೇ. ನಾವು ಬೇರೆ ಊರಿಗೆ ಹೋದಾಗ, ಅಂದ್ರೆ ಕೊಳ್ಳೇಗಾಲದಲ್ಲಿರೋರು ಬೇರೆ ಊರಿಗೆ ಹೋದಾಗ ಅಂತ ಜಾಗದಲ್ಲಿ ಯಾರು ಒಬ್ರು ಅಪರಿಚಿತರು ನಮ್ಗೆ ಪರಿಚಯ ಆಗೇ ಆಗ್ತಾರೆ. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ನಿಮ್ಮ ಊರು ಯಾವುದು ಅನ್ನೋ ಒಂದು ಕ್ವಶನ್ ಕೇಳ್ತಾರೆ. ಅಲ್ಲಿವರೆಗೂ ಅಷ್ಟೇ ಚೆನ್ನಾಗಿರುತ್ತೆ. ಯಾವಾಗ ನಮ್ಮ ಬಾಯಿಂದ ನಮ್ಮೂರು ಕೊಳ್ಳೇಗಾಲ ಅಂತ ಹೇಳ್ತೀವೋ ಅಲ್ಲಿಂದ ನಮ್ಮ ನೋಡೋ ದೃಷ್ಟಿನೇ ಚೇಂಜ್ ಆಗುತ್ತೆ. ನಮ್ಮನ್ನೆಲ್ಲ ಏನೋ ಒಂಥರ ವಿಚಿತ್ರವಾಗಿ ನೋಡೋದು, ಏನೋ ಯಾವುದೋ ಬೇರೆ ಗ್ರಹದಿಂದ ಏಲಿಯನ್ಗಳು ಬಂದಂಗೆ. ಈಗ ನಾವು ಕೊಳ್ಳೇಗಾಲದವ್ರು ಅಂತ ಗೊತ್ತಾದ್ಮೇಲೆ ನಮ್ಮನ್ ಮಾತಾಡ್ಸೋ ರೀತಿ ಹೆಂಗಿರುತ್ತಪ್ಪ ಅಂತಂದ್ರೆ, ಓ ನೀವು ಕೊಳ್ಳೇಗಾಲದವ್ರಾ, ನಿಮ್ಮಿಂದ ಸ್ವಲ್ಪ ದೂರ ಇರ್ಬೇಕಪ್ಪ, ಮೊದ್ಲೇ ಮಾಟ್ಗಾರರು ನೀವು, ಜೇಬಿಲ್ ನಿಂಬೆಹಣ್ಣು ಇಟ್ಟಿದ್ಯಾ, ಸರಿ ಮಾಟ ಮಂತ್ರ ಮಾಡೋದಲ್ಲ ಎಲ್ಲಿ ಕೊಳ್ಳೇಗಾಲದಲ್ಲಿ ನೀನ್ ನೋಡಿದ್ಯಾ, ಹೆಂಗ್ ಮಾಡ್ತಾರೆ ಮಾಟ ಮಂತ್ರನ? ಈ ಮಾಟ ಮಂತ್ರ ಅಂದ್ರೆ ನಿಜಲ್ಲೂ ವರ್ಕ್ ಆಯ್ತಾವೆಲ್ಲ. ಈ ಅಮಾವಾಸ್ಯೆ ದಿನ ಸ್ಮಶಾನಕ್ಕೆ ಹೋಗ್ಬಿಟ್ಟು ಹೆಣಗಳನ್ನೆಲ್ಲ ತೆಗೆದ್ಬಿಟ್ಟು ಅದಿನೂ ಮಾಟ ಮಂತ್ರ ಮಾಡ್ತಾರಂತೆ, ನಿಜನಾ? ಎಷ್ಟ್ ತಗೋಬೋದು ಮಾಟ ಮಂತ್ರ ಮಾಡ್ಸಕ್ಕೆ? ಬರೀ ಅವ್ರು ಹಾಕೋ ಬಟ್ಟೆ ಕೂದಲು ತಂದ್ಕೊಟ್ರೆ ಸಾಕಂತೆ, ಅವ್ರು ಹೇಳ್ದಂಗೆ ಕೇಳ್ತಾರಂತೆ. ಹೌದಾ, ಹಂಗೆಲ್ಲ ಮಾಡ್ತಾರ? ಯಪ್ಪ, ಇವ್ರು ಕೇಳೋ ಕ್ವಶನ್ಗಳು ಒಂದ ಎರಡ, ನಾನ್ ಸ್ಟಾಪಲ್ಲಿ ಕೇಳ್ಕೊಯ್ತಾರ ಕ್ವಶನ್ಗಳನ್ನ, ಸ್ಟಾಪೇ ಇರಲ್ಲ. ಇವ್ರುಗಳೆಲ್ಲ ಕೇಳೋ ಕ್ವಶನ್ ನೋಡಿದ್ರೆ ನನ್ಗೆ ಡೌಟ್ ಆಗ್ಬಿಡುತ್ತೆ, ನಮ್ಮೂರಲ್ಲಿ ಹಿಂಗೆಲ್ಲ ಮಾಡ್ತಾರ ಗುರು ಅಂತ.